ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಆ ಇಂದ ಅಹವರೆಗಿನ ಪದಗಳನ್ನ ಕಲಿಯೋಣ. ತುಮ್ ಕನ್ನಡ ತುಂಬ ಈಸಿ ಇದೆ. ನೀವು ಮನಸ್ಸಿಟ್ಟು ಕಲಿತ್ರೆ ಕನ್ನಡ ಕಷ್ಟ ಆಗಲ್ಲ. ಹಾಗಾಗಿ ಮನಸ್ಸಿಟ್ಟು ಕಲೀರಿ. ಮೊದಲನೇ ಅಕ್ಷರ ಯಾವುದು? ಆ. ಆ ಅರಸ. ಆ ರ ಸ ಅರಸ. ಆ ಅರಸ. ಅರಸ ಅಂದರೆ ರಾಜ. ಇಂಗ್ಲೀಷ್ನಲ್ಲಿ king, K I N G king. ಆ ಅರಸ, ಕಿಂಗ್. ನೆಕ್ಸ್ಟ್ ಅಕ್ಷರ ಯಾವುದು? ಆ. ಆ ಆಗಸ. ಆ ಗಾ ಬರೆದು ಸಾ ಬರೆದ್ರೆ ಆಗಸ ಆಯಿತು. ಆಗಸ ಅಂದರೆ ಆಕಾಶ, ಅಂದರೆ ಸ್ಕೈ. ಇಂಗ್ಲೀಷ್ನಲ್ಲಿ ಸ್ಕೈ ಅಂತ ಹೇಳ್ತೀವಿ. ಆ ಆಗಸ, ಸ್ಕೈ. ನೆಕ್ಸ್ಟ್ ಇ ಇರುವೆ. ಈ ಬರೆದು ರಾಕೊಂಬೂರು ವಾಯೇತ್ವ ವೇ, ಇರುವೆ. ಕಾಗುಣಿತನ ಚೆನ್ನಾಗಿ ಕಲ್ತ್ಕೊಂಡ್ರೆ ಈ ಥರ ಪದಗಳನ್ನ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಇರುವೆನ ನೀವು ಎಲ್ಲ ಕಡೆ ನೋಡಿದಿರಲ್ಲ, ಸೊ ಇಂಗ್ಲೀಷ್ನಲ್ಲಿ ಆ್ಯಂಟ್ ಅಂತ ಹೇಳ್ತೀವಿ. A N T ant. ಈ ಇರುವೆ. ನೆಕ್ಸ್ಟ್ ಈ. ಅ ಆ ಇ ಈ. ಈ ಈ ಈಶಾ. ಈಶಾ ಅಂದರೆ Ishwara, Lord Shiva. L O R D S H I V A Lord Shiva. Next ಉ. ಅ ಆ ಇ ಈ ಉ. ಉ ಉಂಗುರ. ಉ ಉಂಗುರ. ಉ ಬರೆದು ಅನುಸ್ವಾರ ಗಾಕೊಂಬುಗು ರ, ಉಂಗುರ. ಇಲ್ಲಿ ಉಗುರು ಉಗುರ ಅಂತ ಹೇಳಿಲ್ಲ, ಉಂಗುರ ಅಂತ ಹೇಳಿರೋದು. ಉ ಆದ್ಮೇಲೆ ನ ಸೌಂಡ್ ಬರುತ್ತೆ, ಹಾಗಾಗಿ ಇಲ್ಲಿ ಅನುಸ್ವಾರನ ಬರಿಬೇಕು. ಗಾಕೊಂಬುಗು ರ, ಉಂಗುರ. ಉಂಗುರ ಅಂದರೆ ring, R I N G ring. Next ಊ. ಊ ಊಟ. ಊ ಬರೆದು ಟ ಬರಿಬೇಕು. ಊಟ ಅಂದರೆ ಫುಡ್. ಊ ಊಟ. ರು ಋಷಿ. ರು ಋಷಿ. ಋಷಿ ಅಂದರೆ ಇಂಗ್ಲೀಷ್ನಲ್ಲಿ ಸೇಜ್ ಅಂತ ಹೇಳ್ತೀವಿ. ರು ಋಷಿ. ನೆಕ್ಸ್ಟ್ ಎ. ಎ ಎಲೆ. ಎ ಬರೆದು ಲಾ ಅಥವಾ ಲೇ, ಎಲೆ. L E A F, leaf. ಇಂಗ್ಲೀಷ್ನಲ್ಲಿ ಲೀಫ್ ಅಂತ ಹೇಳ್ತೀವಿ. ಸೊ ನೀವು ಯಾವುದೇ ಸಬ್ಜೆಕ್ಟ್ನ ಬರೆದ್ರೂ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಬೇಕು. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರಬೇಕು ಅಂದರೆ ಕನ್ನಡನ ರೌಂಡ್ ಶೇಪ್ಲಿ, ಅಂದರೆ ದುಂಡಾಗಿ ಬರಿಬೇಕು. ನೆಕ್ಸ್ಟ್ ಎ ಆದಮೇಲೆ ಎ. ಎ ಏಣಿ. ಇಲ್ಲಿ ಏಣಿ ಅಂತ ಬರೆದ್ರೆ ತಪ್ಪಾಗುತ್ತೆ, ಏಣಿ ಇದು ಕರೆಕ್ಟ್, ಸರಿಯಾದ ರೀತಿ. ನೆಕ್ಸ್ಟ್ ಏಣಿನ ಇಂಗ್ಲೀಷ್ನಲ್ಲಿ ಲ್ಯಾಡರ್ ಅಂತ ಹೇಳ್ತೀವಿ. L A double D E R, ladder. Next I. I ಐದು. ಐ ಬರೆದು ದಾಕೊಂಬು ದು, ಐದು. ಐದು ಅಂದರೆ ನಂಬರ್ ಫೈವ್. ನಂಬರ್ ಫೈವ್ನ ಕನ್ನಡದಲ್ಲಿ ಐದು ಅಂತ ಹೇಳ್ತೀವಿ. ನೆಕ್ಸ್ಟ್ ಒ. ಒ ಒಂಟೆ. ಓ ಬರೆದು ಅನುಸ್ವಾರ ಟಾಯಿ ಅಥವಾ ಟೆ, ಒಂಟೆ. ಒಂಟೆಗೆ ಇಂಗ್ಲೀಷ್ನಲ್ಲಿ ಕ್ಯಾಮಲ್. ಒಂಟೆಗೆ ಕ್ಯಾಮಲ್ ಅಂತ ಹೇಳ್ತೀವಿ. ಓ ಒಂಟೆ. ನೆಕ್ಸ್ಟ್ ಓ. ಓ ಓದು. ಓದು ಅಂದರೆ ರೀಡ್, ಇಂಗ್ಲೀಷ್ನಲ್ಲಿ ರೀಡ್ ಅಂತ ಹೇಳ್ತೀವಿ. ಓ ಓದು. ನೆಕ್ಸ್ಟ್ ಔ. ಔ ಔಷಧ. ಔ ಶ ಮಹಾಪ್ರಾಣ ಧ, ಔಷಧ. Medicine, English meaning medicine. Next ಅಂ. ಆ ಬರ್ದು ಅನುಸ್ವಾರ ಬರೆದ್ರೆ ಅಮ್ ಆಗುತ್ತೆ. ಅಂ ಗ ಡಿ, ಅಂಗಡಿ. ಅಂಗಡಿ ಅಂದರೆ ಶಾಪ್. ಅಂ ಅಂಗಡಿ. ನೆಕ್ಸ್ಟ್ ಲಾಸ್ಟ್ ಲೆಟರ್ ಅಹ. ಅಹ ಇಂದ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಏನೆಲ್ಲ ಕಲ್ತ್ವಿ? ಆ ಇಂದ ಅಹವರೆಗಿನ ಕನ್ನಡ ಪದಗಳು ಹಾಗೆ ಅದರ ಇಂಗ್ಲಿಷ್ ಮೀನಿಂಗ್. ಮತ್ತೊಂದ್ಸರಿ ನೋಡೋಣವಾ? ಅ ಅರಸ, ಕಿಂಗ್. ಆ ಆಗಸ, ಸ್ಕೈ. ಇ ಇರುವೆ, ಆ್ಯಂಟ್. ಈ ಈಶ, ಲಾರ್ಡ್ ಶಿವ. ಉ ಉಂಗುರ, ರಿಂಗ್. ಊ ಊಟ, ಫುಡ್.
ರು ಋಷಿ ಸೇಜ್, ಎ ಎಲೆ ಲೀಫ್, ಎ ಏಣಿ ಲ್ಯಾಡರ್, I ಐದು ಫೈವ್. ಓ ಒಂಟೆ ಕ್ಯಾಮಲ್, ಓ ಓದು ರೀಡ್, ಔ ಔಷಧ ಮೆಡಿಸಿನ್, ಅಂ ಅಂಗಡಿ ಶಾಪ್, ಅ ಅಹ ಅಹ. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.